ಮತ್ತೊಮ್ಮೆ ನಮಸ್ಕಾರ ಎಲ್ರಿಗೂ. ನಾನು ಈಗ ವಾಚನ ಮಾಡಲಿಕ್ಕೆ ಆಯ್ಕೆ ಮಾಡಿರುವ ಕತೆ ಇಲಿಗಳ ತಕತೈ ಎಂಬ ಕೃತಿಯಿಂದ ನಾನು ಈಗ ಆಯ್ಕೆ ಮಾಡಿದ್ದೇನೆ. ಇದನ್ನು ಸಂಪಾದನೆ ಮಾಡಿರುವವರು ವೈದೇಹಿಯವರು. ಇದರಲ್ಲಿ 10ರಿಂದ 12 ಕಥೆಗಳಿದ್ದಾವೆ, ಬೇರೆ ಬೇರೆ ಕವಿಗಳದ್ದು ಮತ್ತು ಸಂಗ್ರಹ ಕಥೆಗಳು ಇದ್ದಾವೆ. ಆಮೇಲೆ ಇದನ್ನು ಪ್ರಕಾಶನ ಮಾಡಿರುವವರು ನ್ಯಾಷನಲ್ ಬುಕ್ ಟ್ರಸ್ಟ್ ಇಂಡಿಯಾ ಇವರು. ಮೊದಲ ಮುದ್ರಣ 2007ರಲ್ಲಾಗಿದೆ, ಎರಡನೇ ಮುದ್ರಣ 2017ರಲ್ಲಾಗಿದೆ. ಇದು ಬೆಲೆ ಗಮನಿಸ್ಬೋದು, 85 ರೂಪಾಯಿ ಇದೆ. ಈಗ ನಾನು ವಾಚನ ಮಾಡ್ತಿರುವ ಕತೆ ಕಾಡಿನಲ್ಲಿ ಹಕ್ಕಿ ಮತ್ತು ಹುಲಿ, ಇದು ಶೀರ್ಷಿಕೆ. ಇದನ್ನು ಬರೆದವರು ಎಚ್ ಎಸ್ ವೆಂಕಟೇಶಮೂರ್ತಿ ಅವರು. ಒಂದು ಕಾಡು, ಆ ಕಾಡಿನ ಮರಗಳ ತುಂಬ ಹಕ್ಕಿಗಳು. ಸಂಜೆ ಸಮಯ, ಎರಡು ಪುಟ್ಟ ಹಕ್ಕಿಗಳು ದೂರದ ಕಣಿವೆಯಲ್ಲಿ ಇದ್ದ ತಮ್ಮ ಪುಟ್ಟ ಗೂಡಿಗೆ ಹಾರಿ ಹೋಗ್ತಾ ಇದ್ವು. ಆ ಕಣಿವೆಯಲ್ಲಿ ಬೆಟ್ಟಕ್ಕೆ ಬೈತಲೆ ತೆಗೆದ ಹಾಗೆ ಒಂದು ಅಂಕು ಡೊಂಕು ರಸ್ತೆ. ಆ ರಸ್ತೆಯಲ್ಲಿ ನಟ್ಟ ನಡುವೆ ನಿಂತಿರುವ ಒಂದು ಕಾರು. ಯಾರಪ್ಪ ಈ ಕಾರು? ಚಲನೆ ಇಲ್ಲ, ಶಬ್ದವಿಲ್ಲ, ಇದನ್ನು ಯಾರು ಬಿಟ್ಟೋಗಿದ್ದು? ಆ ಪುಟ್ಟ ಹಕ್ಕಿಗಳು ಕುತೂಹಲ ತಡೆಯಲಾರದೆ ಕಾರಿನ ಗಾಜಿನ ಕಿಟಕಿಯಿಂದ ಒಳಗೆ ಇಣುಕಿ ನೋಡಿದವು. ಒಳಗೆ ಒಬ್ಬ ಪುಟ್ಟ ಹುಡುಗ ಹಚ್ಚ ಹಸಿರು ಮೆತ್ತ ಮೇಲೆ ನಿದ್ದೆ ಮಾಡ್ತಾ ಇದ್ದಾನೆ. ಅವನ ಕೈಯಲ್ಲಿ ಪುಟ್ಟ ಗಿಳಿಯ ಬೊಂಬೆ. ಆ ಗಿಳಿಗೆ ಕೆಂಪೋ ಕೆಂಪು ಕುಕ್ಕು, ಹಚ್ಚ ಹಸಿರು ಮೈ ಬಣ್ಣ. ಕಾಡಿನ ಹಕ್ಕಿಗೆ ಗಿಳಿ ಬೊಂಬೆ ನೋಡಿ ತುಂಬಾ ಖುಷಿ ಆಯಿತು. ಈ ಹುಡುಗನಿಗೆ ಹಕ್ಕಿ ಅಂದ್ರೆ ತುಂಬಾ ಇಷ್ಟ ಇರಬೇಕು, ಅದಕ್ಕೆ ಅವನು ಹಕ್ಕಿ ಗೊಂಬೆ ಇಟ್ಕೊಂಡು ಮಲಗಿದ್ದಾನೆ. ಪಾಪ, ಎಷ್ಟು ಮುದ್ದು ಹುಡುಗ. ಇನ್ನೇನ್ ಕಾಡಲ್ಲಿ ಕತ್ಲಾಗ್ತಾ ಇದೆ. ಕತ್ಲಾದ ಮೇಲೆ ಹುಲಿರಾಯ ಇಲ್ಲಿಗೆ ಬರ್ತಾನೆ. ಹುಡುಗ ಒಬ್ಬನೇ ಇರುವುದನ್ನು ನೋಡ್ತಾನೆ. ಹುಡುಗನನ್ನು ಅವನ ಗೊಂಬೆಯನ್ನು ಗುಳುಂ ಅಂತ ನುಂಗಿ ಹಾಕ್ತಾನೆ. ಕಾಡು ಹಕ್ಕಿಗಳು ಹೇಗಾದ್ರೂ ಮಾಡಿ ಹುಲಿಯಿಂದ ಹುಡುಗನನ್ನು ಪಾರ್ ಮಾಡಬೇಕು ಅಂತ ನಿಶ್ಚಯಿಸಿದವು. ಪುಟ್ಟ ಹಕ್ಕಿ ರಪರಪ ರೆಕ್ಕೆ ಆಡಿಸಿ ಬಾಗಿಲು ಬಡಿಯಿತು. ಹುಡುಗನಿಗೆ ಎಚ್ಚರವಾಯಿತು. ಕಣ್ಬಿಟ್ಟು ನೋಡ್ತಾನೆ, ಕಾರಿನ ಹೊರಗೆ ಎರಡು ಪುಟ್ಟ ಹಕ್ಕಿಗಳು ಹಾರಾಡ್ತಾ ಇವೆ. ಎಷ್ಟು ಚೆಲುವಾದ ಹಕ್ಕಿಗಳವು. ಹುಡುಗ ತಟ್ಟನೆ ಎದ್ದು ಕೂತ. ಒಂದು ನೀಲಿ ಹಕ್ಕಿ, ಇನ್ನೊಂದು ಕೆಂಪು ಹಕ್ಕಿ. ನೀಲಿ ಹಕ್ಕಿಯ ಕಣ್ಣು ನಕ್ಷತ್ರದ ಹಾಗೆ ಹೊಳಿತಾ ಇದೆ. ಹುಡುಗ ಬೊಂಬೆ ಹಕ್ಕಿಯನ್ನು ತನ್ನ ಎದೆಗೆ ಅವಚ್ಕೊಂಡು, ಏ ಹಲೋ ನೀಲಿ ಹಕ್ಕಿ, ನಿನ್ನ ಹೆಸರೇನು ಅಂತ. ನೀಲಿ ಹಕ್ಕಿ ಏ ತಾನು ನಕ್ಕು, ನನ್ನ ಹೆಸರು ಆಕಾಶ, ಇನ್ನೊಂದು ಹೆಸರು ಅಂತು, ನಿನ್ನ ಹೆಸರು ಅಂತು. ಹುಡುಗ, ನನ್ನ ಹೆಸರು ಪುಟ್ಟು ಅಂತ. ಇನ್ನೊಂದು ಹಕ್ಕಿ ಇದೆಯಲ್ಲ ಅದು ಯಾರು ಅಂದ. ನೀಲಿ ಹಕ್ಕಿ, ಅವಳು ನನ್ನ ಅಕ್ಕ, ಅವಳ ಹೆಸರು ಮೇಘ ಅಂತ. ನಿನ್ನ ಗೊಂಬೆ ಗಿಳಿ ಹೆಸರು ಎನ್ನುತ್ತಾ ಕಿಟಕಿಯ ಪಕ್ಕ ಹಾರಿ ಬಂದು ಕೂತ್ಕೊಂಡ್ತು. ಪುಟ್ಟು ಕಾರಿನ ಗಾಜು ಕೆಳಗೆ ಇಳಿಸಿದ. ಈಗ ನೀಲಿ ಹಕ್ಕಿ ಪುರ್ರ್ ಅಂತ ಕಾರಿನ ಒಳಗೆ ಬಂದು ಪುಟ್ಟುವಿನ ಮುಂದೆ ಕೂತ್ಕೊಂತು. ಪುಟ್ಟು, ನನ್ನ ಗೊಂಬೆ ಅಕ್ಕಿ ಹೆಸರು ಏನ್ ಗೊತ್ತಾ? ಚಿಲಿಮಿಲಿ ಚಿನ್ನಿ ಅಂತ. ಓಹೋ, ಚಿಲಿಮಿಲಿ ಚಿನ್ನಿ, ಚಿಲಿಮಿಲಿ ಚಿನ್ನಿ, ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಕಾಡು ಹಕ್ಕಿಗಳು ಖುಷಿಗೆ ಕಾರಿನ ತುಂಬಾ ಹಾರಾಡಿದವು. ಪುಟ್ಟು ಮತ್ತು ಕಾಡು ಹಕ್ಕಿಗಳು 5 ನಿಮಿಷದಲ್ಲಿ ಆಪ್ತ ಗೆಳೆಯರಾಗಿ ಹೋದವು. ಪುಟ್ಟು ಕಾಡು ನೋಡುವುದಕ್ಕೆ ಅಂತ ಅಪ್ಪ ಅಮ್ಮನ ಜೊತೆ ಬಂದಂತೆ. ಯಾವಾಗಲೂ ಅವನಿಗೆ ನಿದ್ದೆ ಬಂದ್ಬಿಟ್ಟಿದೆ. ಎಚ್ಚರ ಆದಾಗ ಕಣ್ಬಿಟ್ರೆ ಕಂಡದ್ದು ಅಪ್ಪ ಅಮ್ಮ ಅಲ್ಲ, ನೀವು ಅಂತ ಪುಟ್ಟು ಅಳುಮುಖ ಮಾಡಿ ಹೇಳ್ದ. ಹಕ್ಕಿಗಳು ಅವನಿಗೆ ಸಮಾಧಾನ ಮಾಡಿದವು. ಹೇ, ನಿನಗೆ ಹಣ್ಣು ತರೋದಕ್ಕೆ ನಿಮ್ಮ ಅಪ್ಪ ಅಮ್ಮ ಇಲ್ಲೇ ಎಲ್ಲೋ ಹೋಗಿರ್ಬೇಕು, ಯೋಚನೆ ಮಾಡಬೇಡ, ಅವರು ಬರೋವರೆಗೂ ನಾವು ನಿನ್ನ ಜೊತೆ ಇರ್ತೀವಿ ಅಂತ ಧೈರ್ಯ ಹೇಳಿದವು. ಅದೇ ಸಮಯಕ್ಕೆ ದೂರದಿಂದ ಅಂತ ಹುಲಿಯ ಗರ್ಜನೆ ಕೇಳಿಸ್ತು. ಬೇಗ ಕಿಟಕಿ ಮುಚ್ಚು ಅಂತ ನೀಲಿ ಹಕ್ಕಿ ಕೂಗಿ ಪುರ್ರ್ ಅಂತ ಕಾರಿನವರೆಗೆ ಹಾರಿತು. ಪುಟ್ಟು ಭಯದಿಂದ ನಡುಗುತ್ತಾ, ಹೇ ಯಾಕೆ ಯಾಕೆ ಯಾರು ಬರ್ತಾ ಇದ್ದಾರೆ ಎಂದು ನೀಲಿ ಹಕ್ಕಿಯನ್ನು ಕೇಳಿದ. ಕೆಳಗೆ ಬಗ್ಗು ಅಂತ ಹಕ್ಕಿ ಪಿಸುಗುಡ್ತು. ಎರಡೂ ಹಕ್ಕಿ ಹಾರಿ ಮರದ ಮೇಲೆ ಕೂತವು. ಆಗ ಬಂತು ನೋಡಿ ಆ 7 ಪಟ್ಟೆ ಹುಲಿ. ಅಬ್ಬಾ, ಅದರ ಗರ್ಜನೆ, ಗುಡುಗು ಅದರ ತೆರೆದ ಬಾಯಿಂದ ಉರುಳಿ ಬೀಳುತ್ತಾ ಇರುವ ಹಾಗಿತ್ತು. ಕಣ್ಣುಗಳು ಬೆಂಕಿಯ ಉಂಡೆಗಳಂತೆ ದಗದಗ ಉರಿತಾ ಇದ್ವು. ಯಾರದು ಕಾರಲ್ಲಿ ಇರೋದು ಅಂತ ಹುಲಿರಾಯ ಗಟ್ಟಿಯಾಗಿ ಕೂಗಿದ. ಯಾರಾದ್ರೂ ಇಷ್ಟು ಗಟ್ಟಿಯಾಗಿ ಮಾತಾಡಿದ್ದನ್ನು ಈವರೆಗೆ ಪುಟ್ಟು ಕೇಳಿಯೇ ಇರಲಿಲ್ಲ. ಪುಟ್ಟು ಕಾಡು ಹಕ್ಕಿಯ ಸಲಹೆಯಂತೆ ಸೀಟಿನ ಮರೆಯಲ್ಲಿ ಅವಿತ್ಕೊಂಡು ಕುಳಿತಿದ್ದ.
ಹರ ಹರ ಅನ್ನಲಿಲ್ಲ, ಶಿವ ಅನ್ನಲಿಲ್ಲ. ಹುಲಿರಾಯ ಕಾರಿನ ಹತ್ರ ಬಂದು ಕಿಟಕಿಯಲ್ಲಿ ಇಣಿಕಿ ನೋಡ್ದ. ಯಾರೂ ಕಾಣಲಿಲ್ಲ. ನಿಧಾನವಾಗಿ ಬಾಯಿ ತೆರೆದು ಆ ಅಂತ ಆಕಳಿಸಿದ. ಥು, ಬರೀ ಖಾಲಿ ಕಾರು, ತಿಂಡಿ ಇರದ ಖಾಲಿ ಡಬ್ಬದ ಹಾಗೆ ಎಂದು ಗುಣಗುತ್ತಾ ಹುಲಿರಾಯ ಬಾಲ ಬೀಸ್ಕೊಂಡು ಹೊರಟೆ ಹೋದ. ಆಗ ಕತ್ಲಾಗಿತ್ತು. ಟಾರ್ಚ್ ಹಾಕಿಕೊಂಡು ಹೋಗೋ ನೈಟ್ ಬೀಟಿನ ಪೊಲೀಸ್ ಹಾಗೆ ಕಂಡಿತು ಆ ಹುಲಿ. ಅಬ್ಬಬ್ಬಾ, ಹುಲಿಗೆ ನಾನು ಕಾಣಲೇ ಇಲ್ಲ ಎಂದು ಪುಟ್ಟು ಖುಷಿಯಲ್ಲಿ ಕಿಸಿಕಿಸಿ ನಕ್ಕು ಗುರ್ ಗುರ್ ಗುಡುಗು ಕಾಡ ಕಣಿವೆಯಲ್ಲಿ ಉರುಳಿ ಉರುಳಿ ದೂರ ಹೋಗ್ತಾ ಇತ್ತು. ಪುಟ್ಟು ಈಗ ಮರದ ಮೇಲೆ ನೋಡ್ದ. ನೀಲಿ ಹಕ್ಕಿ ಮಾತ್ರ ಕಾಣ್ತು. ಒಂದೇ ನಿಮಿಷ ಕೆಂಪು ಹಕ್ಕಿ ಕೂ ಕೂ ಅಂತ ಕೂಗುತ್ತಾ ಹಾರಿ ಬಂತು. ಅದರ ಜೊತೆಯಲ್ಲಿ ಪುಟ್ಟುವಿನ ಅಪ್ಪ ಅಮ್ಮ ಕೂಡ ಇದ್ರು. ಅವರಿಗೆ ಕಾಡಿನಲ್ಲಿ ದಾರಿ ತಪ್ಪಿ ಹೋಗಿತ್ತಂತೆ. ಈ ಕೆಂಪು ಹಕ್ಕಿ ಹೋಗಿ ಅವರನ್ನು ಪತ್ತೆ ಮಾಡಿ ಪುಟ್ಟುವಿನ ಬಳಿ ಅವರನ್ನು ಕರೆದುಕೊಂಡು ಬಂದಿತ್ತು. ಕಾಡು ಹಕ್ಕಿಗಳಿಗೆ ಎಷ್ಟು thanks ಹೇಳಿದ್ರು ಪುಟ್ಟುವಿಗೆ ತೃಪ್ತಿ ಇಲ್ಲ. ಏ ಬರ್ತೀವಿ ಬರ್ತೀವಿ ಪುಟ್ಟು, ಬರ್ತೀವಿ ಬರ್ತೀವಿ ಎನ್ನುತ್ತಾ ನೀಲಿ ಹಕ್ಕಿ ಕೆಂಪು ಹಕ್ಕಿ ಕಾಡಿನ ಕತ್ತಲಲ್ಲಿ ಮಂಗಮಾಯವಾದವು. ಬಾಯ್ ಎಂದು ಪುಟ್ಟು ಕಾರಿನ ಕಿಟಕಿಯಲ್ಲಿ ಕೈ ಆಡಿಸ್ತಲೇ ಇದ್ದ. ಕಾರು ಕಣಿವೆಯ ಹಾದಿಯಲ್ಲಿ ಸುರ್ರ್ ಅಂತ ಓಡುತ್ತಾ ಇತ್ತು. ಈಗ ಏನನ್ನಿಸ್ತು ನಿಮಗೆ ಕತೆ ಕೇಳಿ?
ಕತೆ ಹೇಳಿದ ರೀತಿ ಎಲ್ಲವೂ ಚೆನ್ನಾಗಿತ್ತು, ಇಷ್ಟ ಆಯ್ತು. ಬೇಗ ಹಿಡಿದು ಬಿಡುತ್ತೆ ಹೇಳಬೇಕಾದ್ರೆ, ಸನ್ನಿವೇಶ ಅರ್ಥ ಹೇಳ್ದಂಗೆ ನಡೀತಿದೆ ಅನ್ನೋದು ಒಂದಂತು. ಅಲ್ಲಿ ಬರುವಂತಹ ಬರವಣಿಗೆ ನೋಡಿದಾಗ ಅಂದ್ರೆ ಎಷ್ಟು ಚೆನ್ನಾಗಿ ವರ್ಣನೆಯನ್ನ ಮಾಡ್ಕೋತಾ ಇರ್ತಾರೆ. ಒಂದು ಬೆಟ್ಟ ಕಣಿವೆಯನ್ನು ಹೇಳ್ಬೇಕಾದ್ರೆ ಹೆಣ್ಣಿನ ಬೇತಲ ಮನೆ ಅಂತ ಹೇಳ್ಕೊತಾ ಬರ್ತಾರೆ. ಅದು ಏನಾಗುತ್ತೆ, ತುಂಬಾ ಇಷ್ಟ ಅಂತ ಹಿಡಿದ್ ಬಿಡುತ್ತೆ ಮಕ್ಕಳಿಗೆ ಅಂತ. ಆಮೇಲೆ ಪುಸ್ತಕದ ಪರಿಚಯದ ಮೂಲಕ ನಾವು ಹೇಳಿದಾಗ, ಈಗ ಓದುಗಳಾಗಿ ನಾನೇ ನೋಡಿದಾಗ, ಈಗ ಅಣ್ಣ ಪರಿಚಯ ಮಾಡಿದಾಗ, ಸೊ ಇನ್ನೂ ಹೆಚ್ಚಿನ ಕಥೆಗಳನ್ನ ಇವರಿಂದ ನಾನು ಪಡ್ಕೊಳ್ಬೋದು ಅನ್ನೋದು ಒಂದು ದಾರಿ ಅಂತ.
ತಂದೆ ತಾಯಿ ಇಲ್ಲದ ಸನ್ನಿವೇಶದಲ್ಲಿ ಪ್ರಾಣಿ ಪಕ್ಷಿಗಳು ಸಹಿತ ಅಂದ್ರೆ ಮನುಷ್ಯನ ಸಹಾಯ ಯಾವ ರೀತಿ ಮಾಡ್ಬೋದು ಅನ್ನೋ ಒಂದು ಅರ್ಥನೂ ಅದೇ ಸರ್ ಅದ್ರಲ್ಲಿ. ಅಂದ್ರೆ ಪಕ್ಷಿ ರೂಪದಲ್ಲಿ ಬಂದು ಆ ಮಗುವನ್ನ ಒಂದು ಭಯಭೀತಿಯಿಂದ ಹೊರಗೆ ತಗೊಂಡ್ಬಂದು ಅಲ್ಲಿ ಸಹಾಯ ಮಾಡಿದ್ರು ತಂದೆ ತಾಯಿ ಇಲ್ಲದ ಟೈಮಲ್ಲಿ. ಸೊ ಅದು ಒಂದು ಇಷ್ಟ ಆಗುತ್ತೆ.
ಎಲ್ಲ ಮಗುಗೆ ಸಾಧ್ಯ ಆಗುತ್ತೆ ಈ ತರ. ಆ ಗೊಂಬೆಗಳ ಜೊತೆಗೆ ಆಟ ಆಡ್ತಿರ್ತಾರೆ, ಹಕ್ಕಿಗಳ ಜೊತೆಗೆ ಮಾತಾಡ್ತಿರ್ತಾರೆ, ಅದು ಇಷ್ಟ ಆಗುತ್ತೆ. ಅಂದ್ರೆ ಎಲ್ಲಾ ಅಂಶಗಳು ಬರ್ತವೆ ಒಂದು. ಆಮೇಲೆ
ಅದೇ ರೀತಿ ಇನ್ನೊಂದು ಕಥೆಯನ್ನು ಮಗು ಹೇಳಕ್ ಪ್ರಯತ್ನಿಸಬಹುದು.
ಹಾ, ಖಂಡಿತ.